ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು MK Wilson. ಮರಣದ ನಂತರವೂ ಶಿಕ್ಷಣದ ದೀಪ ಬೆಳಗಿಸಿದ ನಿವೃತ್ತ ಶಿಕ್ಷಕಿ, ದೇಹದಾನದಿಂದ ಮಾನವೀಯತೆ ಸಾರ್ಥಕ ಮಾಡಿದ ಬೀದರ್ ನಗರದ ಚಿದ್ರಿ ನಿವಾಸಿಯಾಗಿರುವಂತಹ ನಿವೃತ್ತ ಶಿಕ್ಷಕಿ ಮಂಡೋದರಿ. ವೃತ್ತಿ ಜೀವನವಿಡೀ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವುದಲ್ಲದೆ ಮಕ್ಕಳ ಬದುಕನ್ನು ಕಟ್ಟಿಕೊಳ್ಳುವ ಹಾಗೆ ಶಿಕ್ಷಣವನ್ನು ನೀಡಿ ನಿವೃತ್ತಿ ಹೊಂದ ಬಳಿಕ ಶಿಕ್ಷಣ ಪ್ರೇಮ ಸತ್ತ ಮೇಲೆಯೂ ಮಕ್ಕಳಿಗೆ ಒಳ್ಳೆಯದಾಗಲಿ, ಮಕ್ಕಳು ನನ್ನ ದೇಹದಿಂದ ಮತ್ತಷ್ಟು ಕಲಿತು ಮತ್ತೊಬ್ಬರಿಗೆ ಜೀವವನ್ನು ನೀಡುವ ಕೆಲಸವನ್ನು ಮಾಡಲಿ ಎಂದು ಮಂಡೋದರಿಯವರು 2016ರಲ್ಲಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ನಾನು ಸತ್ತ ಮೇಲೆ ನನ್ನ ದೇಹವು ಮಕ್ಕಳ ತರಬೇತಿಗಾಗಿ ತೆಗೆದುಕೊಳ್ಳಿ ಅಂತ ಅವರು ಬರೆದುಕೊಟ್ಟಿರೋದು. ಇದು ಒಂದು ಅತಿ ದೊಡ್ಡ ಕೆಲಸ. ನಿನ್ನೆ ಅಷ್ಟೇ ಹೃದಯಾಘಾತದಿಂದ ಸಾವನ್ನಪ್ಪಿದ ಮಂಡೋದರಿಯವರು ಅವರ ಪಾರ್ಥಿವ ಶರೀರವು ಅವರ ಕುಟುಂಬಸ್ಥರು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಹಸ್ತಾಂತರಿಸಿದ್ದಾರೆ. ಅಲ್ಲಿರುವಂಥ ಆಸ್ಪತ್ರೆಯ ಆಡಳಿತ ಮಂಡಳಿಯು ಅವರ ಶರೀರವನ್ನು ತಂದು ಅದಕ್ಕೆ ಅಂತಿಮ ನಮನ ಸಲ್ಲಿಸಿದರು. ಹಾಗೆ ಕುಟುಂಬಸ್ಥರಿಗೆ ಮತ್ತು ಅವರ ಆತ್ಮ ಶಾಂತಿಯನ್ನು ಕೋರಿ ಇದೇ ರೀತಿಯಲ್ಲಿ ಇನ್ನೆಷ್ಟು ಜನರು ಅವರ ದೇಹವನ್ನು ದಾನವನ್ನಾಗಿ ಮಾಡಿದರೆ ಮಕ್ಕಳಿಗೆ ಕಲಿಯಲು, ಅವರು ವಿದ್ಯಾಭ್ಯಾಸ ಮಾಡಲು, ಅವರು ಪ್ರಯೋಗ ಮಾಡಲು ಸಹಕಾರ ಆಗುತ್ತೆ ಅಂತ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ MSO Shivayogi ಬಾಳಿಯವರು ತಿಳಿಸಿದ್ದಾರೆ.
ನಾನು ವೈದ್ಯಕೀಯ ಅಧೀಕ್ಷಕರು ಬ್ರಿಮ್ಸ್ ಬೀದರ್, ಒಂದು ಒಳ್ಳೆಯ ವಿಚಾರವನ್ನು, ಒಂದು ಸಂದೇಶವನ್ನು ಈ ಬೀದರ್ ಜನತೆಗೆ ಹೇಳೋದೇನಂತಂದರೆ, ನಮ್ಮಲ್ಲಿ ಇವತ್ತು ಬೇರೆ ಬೇರೆ ಸಬ್ಜೆಕ್ಟ್ ಇರ್ತವೆ, ಅದರ ಅನಟಮಿ ಒಂದು ಇರ್ತದೆ. ಅನಟಮಿ ಅಂತಂದರೆ ನಾವು ಕಲಿಬೇಕಾದ್ರೆ ನಮ್ಗೆ ಡೆಡ್ ಬಾಡಿ ಬೇಕಾಗ್ತದೆ. ಆ ಬಾಡಿನೂ ನಮ್ಮಲ್ಲಿ ಯಾವ ಥರನೂ ತರೋಕ್ಕಾಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ. ಯಾರಾದರೂ ಪ್ರೇರಿತವಾಗಿ ಅವರು ಸ್ವಇಚ್ಛೆಯಿಂದ ಒಂದು ಬಾಡಿ ಡೊನೇಟ್ ಮಾಡಿದರೆ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಅದು ಕಲೀಲಿಕ್ಕೆ ಅನುಕೂಲ ಆಗುತ್ತದೆ. ಅದೇ ರೀತಿಯಾಗಿ 2016ರಲ್ಲಿ ನಮ್ಮ ಬೀದರ್ ನಿವಾಸಿಯಾದ ಶ್ರೀಮತಿ ಮಂಡೋದರಿ, ಡಾಟರ್ ಆಫ್ ಲಾಡೋಜಿ ಗುತ್ತೇದಾರ್, ಇವರು ಹೈದರ್ ಕಾಲೋನಿ, ಚಿದ್ರಿ ರೋಡ್, ನಿಯರ್ ಕೇಂದ್ರೀಯ ವಿದ್ಯಾಲಯ ಬೀದರ್ದವರು ಅವಾಗ ಡೊನೇಟ್ ಮಾಡಿದ್ದರು. ಅದೇ ರೀತಿಯಾಗಿ ಅವರು ಮರಣ ಹೊಂದಿದ್ದಾರೆ. ಅವರಿಗೆ ಒಂದು ನಾವು ಶ್ರದ್ಧಾಂಜಲಿ ಅರ್ಪಿಸುತ್ತಾ ನಮ್ಮ ವೈದ್ಯಕೀಯ ಕಾಲೇಜಿಂದ, ಬೀದರ್ ವೈದ್ಯಕೀಯ ಕಾಲೇಜಿಂದ ಅವರಿಗೆ ನಾವು ಒಂದು ಮನವಿ ಸಲ್ಲಿಸಿ ಈ ಒಂದು ಅವರು ಒಂದು ನಮಗೆ ಬಾಡಿಯನ್ನು ಡೊನೇಟ್ ಮಾಡಿದ್ದಾರೆ. ತುಂಬ ಅವ್ರಿಗೆ ಕೃತಜ್ಞತೆ ಹೇಳ್ತಾ, ಅವ್ರಿಗೆ ಜೀವನ ಶಾಂತಿಯುತ ಸಿಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ, ಮತ್ತು ಅವರು ಮನೆಯಲ್ಲಿರೋ ಕುಟುಂಬ ಸದಸ್ಯರಿಗೆ ಒಂದು ನಮ್ಮದು ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಈ ಥರ ಎಲ್ಲರೂ ಈ ಒಂದು ಉದಾಹರಣೆ ತಗೊಂಡು ತಮ್ಮೆಲ್ಲರೂ ಯಾರಾದರೂ ಇಚ್ಛೆ ಇದ್ದರೆ ತಮ್ಮ ಬಾಡಿಗಳನ್ನು ಜೀವ ಮರಣ ಹೊಂದಿದ ಮೇಲೆ ಮಾಡಬೇಕು ನಮ್ಮಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.